ಒಂದರಿಂದ ಹತ್ತು ರೇಟಿಂಗ್ ಕೊಡ್ಬೇಕು ಸರ್ ನಿಮಗೆ ನೀವೇ.
ಹ್ಞೂ ಹ್ಞೂ
ನಿಮಗೆ ನೀವೇ ಎಷ್ಟು ಕೊಟ್ಕೋತೀರಾ ಅಂತ. ನಿಮ್ಮ ಸ್ಮಾರ್ಟ್ನೆಸ್ಗೆ ಎಷ್ಟು ಕೊಡ್ತೀರಾ ಹತ್ತಕ್ಕೆ?
ಸ್ಮಾರ್ಟ್ನೆಸ್ ಐದು.
ತರಲೆ,
ಒಂದು ಏಳು ಏಳುವರೆ.
ಕೋಪ,
ಮೂರು.
ಮೂಡಿಯಾಗಿರೋದು,
ಒಂದು ಆರು.
ಬರವಣಿಗೆ,
ಈಗ ನಾನು ಜಾಸ್ತಿ ಬಿಟ್ಟರೆ ಬೈಕ್ ಅಂತಾರೆ, ಬಟ್ ಒಂದು ಸೆವೆನ್ ಕೊಡೋದು.
ಸ್ಟೈಲ್,
ಅಷ್ಟೇ ಇಲ್ಲ. ನಾಲ್ಕು.
Compromising nature,
ಒಂಬತ್ತು.
ಸಿನಿಮಾದಲ್ಲ ಗಂಡನಾಗ,
ಎಲ್ಲ ಕಡೆ.
ಒಳ್ಳೆ ಗಂಡನಾಗಿ.
ಹನ್ನೊಂದು ಹನ್ನೊಂದು.
ಹತ್ತಕ್ಕೆ ಹನ್ನೊಂದಾ? ಫೋನ್ ಮಾಡ್ಕೊಡಿ ನಿಮ್ಮ ಮೇಡಮ್ಗೆ.
ಐದು ಕಡೆ.
ಐದಾ?
ಹಾಂ, ಮೇಯ್ನ್ ಎಲ್ಲರದು ಅದೇ ಕಂಪ್ಲೇಂಟ್, ಸಿನಿಮಾದವ್ರದ್ದೆಲ್ಲ ಟೈಮ್ ಕೊಡಲ್ಲ ಅನ್ನೋದೊಂದು.
ಹ್ಞೂ. ನಿರ್ದೇಶಕ ನನಗೆ,
ಸಿಕ್ಸು.
ನಿರ್ಮಾಪಕ,
ನಿರ್ಮಾಪಕನೂ ಕ್ಲಾಶಸ್ ಆಗಿದೆ, ಸೊ ಅದು ಒಂದು ಸಿಕ್ಸ್ ಅನ್ಕೊಳ್ಳಿ.
ಒಬ್ಬ ಆಡಿಯನ್ ಆಗಿ.
ಟೆನ್.
ಹತ್ತಕ್ಕೆ ಹತ್ತು.
ಹ್ಞೂ, ಅಂದರೆ ನಾನು ಫಿಲಮ್ನ ಯಾವುದು ಡೈರೆಕ್ಟ್ರಾಗಿ ನೋಡೋದಿಲ್ಲ, ನಾನು ಎಂಜಾಯ್ ಮಾಡ್ತೀನಿ. ನಾನು ಹೋಗಿ ವಿಸಲ್ ಹೊಡಿಬೇಕಂದ್ರೆ ವಿಸಲ್ ಹೊಡಿತೀನಿ, ಕ್ಲಾಪ್ ಹೊಡಿತೀನಿ, ಬೋರ್ ಆಗ್ತೀನಿ.
ಹ್ಞೂ ಹ್ಞೂ.